ಬೀಜಾಕ್ಷರ ಅಂದರೆ ಕ್ಷಾಮ್ ಮತ್ತು ಇದರ ಪಕ್ಕದಲ್ಲಿ ಶ್ರೀಂ, ಮೂರನೇ ಮನೆಯಲ್ಲಿ ಕ್ಲೀಂ, ನಾಲ್ಕನೇ ಮನೆಯಲ್ಲಿ ಈಂ. ಈ ಕ್ಷಾಮ್ ಕೆಳಗಡೆ ಅದರ ಸಂಖ್ಯೆಯನ್ನು ಬರಿಬೇಕು. ಕ್ಷಾಮ್ ಇದರ ಸಂಖ್ಯೆ ಆರು, ಶ್ರೀಂ ಇದರ ಸಂಖ್ಯೆ ಮೂರು, ಕ್ಲೀಂ ಇದರ ಸಂಖ್ಯೆ ಎಂಟು, ಈಂ ಇದರ ಸಂಖ್ಯೆ ಏಳು. ಹೀಗೆ. ಮತ್ತು ಮೂರನೇ ಮನೆಯಲ್ಲಿ ಇದರ ಈ ಮೂರನೇ ಮನೆಯಲ್ಲಿ ಮೊದಲನೇ ಮನೆಯಲ್ಲಿ ಬೀಜಾಕ್ಷರ ಕ್ರೋಮ್, ಮತ್ತು ಎರಡನೇ ಮನೆಯಲ್ಲಿ ಭ್ರೂಮ್, ಮೂರನೇ ಮನೆಯಲ್ಲಿ ಅಂ, ಇದು ಬೀಜಾಕ್ಷರ ವೀಕ್ಷಕರೇ ಇದು. ಮತ್ತು ನಾಲ್ಕನೇ ಮನೆಯಲ್ಲಿ ರಮ್. ಈ ರೀತಿಯಾಗಿ ಕ್ರೋಮ್ ಅಂತಕ್ಕಂಥ ಬೀಜಾಕ್ಷರದ ಸಂಖ್ಯೆ ಹತ್ತು, ಮತ್ತು ಭ್ರೂಮ್ ಅಂತಕ್ಕಂಥ ಬೀಜಾಕ್ಷರದ ಸಂಖ್ಯೆ ಐದು, ಅಮ್ ಅಂತಕ್ಕಂಥ ಬೀಜಾಕ್ಷರದ ಸಂಖ್ಯೆ ಎಂಟು, ರಮ್ ಅಂತಕ್ಕಂಥ ಬೀಜಾಕ್ಷರದ ಸಂಖ್ಯೆ ಒಂದು. ಮತ್ತು ಕೊನೆಯದಾಗಿ ಒಂದು ಬ ಲೈನ್ ಉಳಿಯುತ್ತೆ, ಅದರಲ್ಲಿ ಬೀಜಾಕ್ಷರ ವಂ ಮತ್ತು ಎರಡನೇ ಮನೆಯಲ್ಲಿ ರಮ್, ಮೂರನೇ ಮನೆಯಲ್ಲಿ ಶಂ, ನಾಲ್ಕನೇ ಮನೆಯಲ್ಲಿ ಹಂ. ಈ ನಾಲ್ಕನೇ ಮನೆಯಲ್ಲಿ ಬರಬೇಕಾದ್ರೆ ಉಲ್ಟಾ ಬರಿಬೇಕು ಸಂಖ್ಯೆಗಳನ್ನು. ಇಲ್ಲಿ ಹಮ್ ಕೆಳಗಡೆ ಒಂಬತ್ತು, ಶಮ್ ಕೆಳಗಡೆ ಆರು, ಮತ್ತು ರಮ್ ಕೆಳಗಡೆ ಐದು, ಮತ್ತು ಇಲ್ಲಿ ವಂ ಕೆಳಗಡೆ ಒಂದು. ಈ ರೀತಿಯಾಗಿ ಬೀಜಾಕ್ಷರಗಳನ್ನು ಬರೆದು ಅದರ ಕೆಳಭಾಗದಲ್ಲಿ ಸಂಖ್ಯೆಗಳನ್ನು, ಆ ಒಂದು ಬೀಜಾಕ್ಷರದ ಸಂಖ್ಯೆಗಳನ್ನು ಬರಿಬೇಕು ಸ್ನೇಹಿತರೆ. ಈ ರೀತಿಯಾಗಿ ಬರೆದ ನಂತರದಲ್ಲಿ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಈ ಯಂತ್ರವನ್ನು ಬರೆದ ನಂತರ ಸ್ವಲ್ಪ ಇದು ರೋಸ್ ವಾಟರ್, ಇದು ಈ ರೋಸ್ ವಾಟರನ್ನು ಸ್ವಲ್ಪ ನಿಮ್ಮ ಕೈಗೆ ತೆಗೆದುಕೊಳ್ಳಿ. ಈ ರೀತಿಯಾಗಿ ಕೈಗೆ ರೋಸ್ ವಾಟರನ್ನು ತೆಗೆದುಕೊಂಡು ರೋಸ್ ವಾಟರನ್ನು ತೆಗೆದುಕೊಂಡು ಈ ರೀತಿಯಾಗಿ ಹೂವುಗಳ ಮೇಲೆ, ಕುಂಕುಮದ ಮೇಲೆ ಮತ್ತು ಪೂಜಾ ಸಾಮಗ್ರಿಗಳು ಏನಿದೆಯೋ ಎಲ್ಲದರ ಮೇಲೂ ಕೂಡ ಸಿಂಪಡಣೆ ಮಾಡಿ, ಆ ಯಂತ್ರದ ಮೇಲೂ ಕೂಡ ಈ ಒಂದು ನೀರನ್ನು ಸಿಂಪಡಣೆ ಮಾಡಿ, ಆ ನಂತರದಲ್ಲಿ ಸ್ವಲ್ಪ ಹೂವನ್ನು ತೆಗೆದುಕೊಳ್ಬೇಕು. ಸ್ವಲ್ಪ ಹೂವನ್ನು ತಗೊಳ್ಳಿ. ಹೂವನ್ನು ತಗೊಂಡು ಎರಡೂ ಕೈಗಳನ್ನು ಕೂಡ ನಮಸ್ಕಾರ ರೂಪದಲ್ಲಿ ಈ ಥರ ಇಟ್ಕೊಂಡು ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ಯಾವ ರೀತಿ ಮಂತ್ರ ಹೇಳಬೇಕು ನಾನು ನಿಮಗೆ ಹೇಳ್ತೀನಿ ನೋಡಿ. ಓಂ ಭುವನ ವಿಜಯದಕ್ಷ ಪುಷ್ಪಬಾಣೇಶ್ಚು ಚಾಪ ಜಗತಿ ವಿವಿಧ ರೂಪಂ ದರ್ಶನಯಂತಿ ಜನನಾಂ ತರುಣ ತರುಣಿ ಶೋಭಾ ಶ್ವೇತವಾಸೋವಸಾನ ಜಯತಿ ನಿಖಿಲ ಲೋಕಾನ್ ಜೀವಾನಿ ಮೋಹಿನಿಯಂ ಅಂತ ಹೇಳಿ ಈ ಯಂತ್ರ, ಈ ಒಂದು ಪುಷ್ಪವನ್ನು ಯಂತ್ರದ ಮೇಲೆ ಬಿಡ ಹಾಕಬೇಕು. ಆ ನಂತರದಲ್ಲಿ ನಾವು ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಯಂತ್ರವನ್ನು ಬರೆದು ಆಗಿದೆ. ಈ ಬಂದ್ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮೊದಲನೇದಾಗಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಚಿಟಿಕೆಯಷ್ಟು ಕುಂಕುಮವನ್ನು ತಗೊಳ್ಬೇಕು. ಈ ರೀತಿಯಲ್ಲಿ ಕುಂಕುಮವನ್ನು ತಗೊಂಡು ಒಂದೊಂದು ಮಂತ್ರವನ್ನು ಹೇಳ್ತಾ ಒಂದೊಂದು ಚಿಟಿಕೆ ಕುಂಕುಮವನ್ನು ಹಾಕಬೇಕು ಸ್ನೇಹಿತರೆ. ಹೇಳ್ತೀನಿ ನೋಡಿ, ನಾನು ಒಂದೊಂದು ಮಂತ್ರವನ್ನು ಹೇಳ್ತೀನಿ. ಐಂ ಹ್ರೀಂ ಕ್ಲೀಂ ಓಂ ಗಂಧಂ ಸಮರ್ಪಯಾಮಿ. ಓಂ ನಮೋ ಭಗವತಿ ಮಹಾಮೋಹಿನಿ ಮಹಾಮಾಯೆ ಪುಷ್ಪಂ ಸಮರ್ಪಯಾಮಿ. ಸರ್ವಲೋಕವಶಂಕರಿ ಧೂಮಂ ದರ್ಶಯಾಮಿ. ದೇವದತ್ತಸ್ಯ ದೀಪಂ ದರ್ಶಯಾಮಿ. ವಾಕ್ಚಕ್ಷು ಚಿತ್ತಂ ಮೋಹಯ ನೈವೇದ್ಯಂ ಸಮರ್ಪಯಾಮಿ. ನಾನಾರೂಪಂ ಕೃತ ಶೀಘ್ರದರ್ಶಯಂ ನೀರಾಜನಂ ದರ್ಶಯಾಮಿ. ಹರೀಂ ಮಂತ್ರಪುಷ್ಪ ಸಮರ್ಪಯಾಮಿ. ಸ್ವಾಹ ನಮಸ್ಕಾರ ಸಮರ್ಪಯಾಮಿ. ಆನಂತರದಲ್ಲಿ ಈಗ ಹೇಳಿದ ನಂತರ ಸ್ವಲ್ಪ ಹೂಗಳನ್ನು ತಗೊಂಡು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಈ ಪೂಜೆಯನ್ನು ಮುಕ್ತಾಯ ಮಾಡಬೇಕು ಸ್ನೇಹಿತರೆ. ಈ ರೀತಿಯಲ್ಲಿ ಪೂಜೆಯನ್ನು ಮುಕ್ತಾಯ ಮಾಡಿದ ನಂತರದಲ್ಲಿ ಈ ಯಂತ್ರವನ್ನು, ಈ ತಾಮ್ರದ ತಗಡಿನಲ್ಲಿ ಬರೆದಿರ್ತಕ್ಕಂತಹ ಯಂತ್ರವನ್ನು ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ಫೋಲ್ಡ್ ಮಾಡಿದ, ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಈ ಫೋಲ್ಡ್ ಮಾಡಿ ಈಗ ಮಡಚಿದ ನಂತರ ಈ ಮಡಚಿರ್ತಕ್ಕಂತಹ ಯಂತ್ರವನ್ನು, ಇದು ತಾಮ್ರದ ತಗಡಿನಲ್ಲಿ ಮಾಡಬೇಕು. ನಾನು ನಿಮಗೆ ಪೇಪರ್ನಲ್ಲಿ ಬರೆದು ತೋರಿಸ್ತಾ ಇದ್ದೀನಿ. ಇದು ಪೇಪರಲ್ಲಿ ಮಡಚೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ತಾಮ್ರದ ತಗಡಿನಲ್ಲಿ ಏನು ಕಷ್ಟ ಆಗೋದಿಲ್ಲ, ಬಹಳ ಸುಲಭವಾಗಿ ಮಡಚ್ಬೋದು. ಈ ರೀತಿಯಾಗಿ ಮಡಚಿದ ನಂತರ ಈ ಯಂತ್ರವನ್ನು ಒಂದು ಬೆಳ್ಳಿಯ ಯಂತ್ರದಲ್ಲಿ, ಈ ಯಂತ್ರವನ್ನು ಬೆಳ್ಳಿಯ ಯಂತ್ರ ಅಂದರೆ ತಾಯತದಲ್ಲಿ ಈ ಯಂತ್ರವನ್ನು ದಿಗ್ಬಂಧನ ಮಾಡಬೇಕು ಸ್ನೇಹಿತರೆ. ಅಂದರೆ ಈ ಒಂದು ಯಂತ್ರವನ್ನು ಬರೆದಿರ್ತಕ್ಕಂಥ ತಾಮ್ರದ ತಗಡನ್ನು ಈ ಒಂದು ಬೆಳ್ಳಿಯ ತಾಯತದಲ್ಲಿ ಹಾಕಬೇಕು. ನೋಡಿ, ಈ ರೀತಿಯಾಗಿ ಈ ಬೆಳ್ಳಿಯ ತಾಯತದಲ್ಲಿ ಹಾಕಿದ ನಂತರ ಇದನ್ನು ಈ ರೀತಿಯಾಗಿ ಕ್ಲೋಸ್ ಮಾಡಬೇಕು, ಗಟ್ಟಿಯಾಗಿ ಒತ್ತಿ ಕ್ಲೋಸ್ ಮಾಡಬೇಕು. ಆ ನಂತರದಲ್ಲಿ ಇದನ್ನು ಈ ರೀತಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಒಂದು ಮಂತ್ರವನ್ನು ಹೇಳಬೇಕು. ಹ್ರೀಂ ಶ್ರೀಂ ಕ್ಲೀಂ ಹ್ರೀಂ ಶ್ರೀಂ ಕ್ಲೀಂ. ಇನ್ನೊಂದು ಸಲ ಹೇಳ್ತೀನಿ, ಹ್ರೀಂ ಶ್ರೀಂ ಕ್ಲೀಂ ಹ್ರೀಂ ಶ್ರೀಂ ಕ್ಲೀಂ. ಈ ಮಂತ್ರವನ್ನು ಹೇಳಿಕೊಂಡು ಈ ಯಂತ್ರವನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಪೂರ್ಣ ರೂಪದಲ್ಲಿ ಒಂದು ಸಲ ಪೂಜೆ ಮಾಡಬೇಕು. ದೀಪವನ್ನು ಹಚ್ಚಬೇಕು, ಅಗರಬತ್ತಿಯನ್ನು ಹಚ್ಚಿ ನೈವೇದ್ಯವನ್ನು ಇಟ್ಟು ಪೂರ್ಣ ರೂಪದಲ್ಲಿ ನಾವೆಲ್ಲ ಪೂಜೆ ಮಾಡಿದ್ದೀವಿ ಈಗ. ಆ ನಂತರದಲ್ಲಿ ಈ ಯಂತ್ರವನ್ನು ಮನೆಯಲ್ಲಿಟ್ಟು ನಿಮ್ಮ ಶಕ್ತಿ ಅನುಸಾರವಾಗಿ ಪೂಜೆ ಮಾಡಬೇಕು.
ಇವತ್ತು ನೀವು ಪೂಜೆ ಮಾಡಿದ ಮೇಲೆ, ಇವತ್ತು ನೀವು ಪೂಜೆ ಮಾಡಿ ಇದನ್ನು ದೇವ್ರ ಮನೇಲಿಟ್ಟರೆ ಮತ್ತೆ ಮರುದಿವಸ ಬೆಳಿಗ್ಗೆನೇ ಈ ಯಂತ್ರವನ್ನು ಹೊರಗಡೆ ತೆಗಿಬೇಕು. ಈ ಯಂತ್ರವನ್ನು ಹೊರಗಡೆ ತೆಗೆದು ಬೆಳಗಿನ ಜಾವ ಹೊರಗಡೆ ತೆಗೆದ ನಂತರದಲ್ಲಿ ಇದನ್ನು ಕೆಂಪು ದಾರದಲ್ಲಿ ಕಟ್ಟಬೇಕು. ಇಲ್ಲಿ ನೋಡಿ, ಇಲ್ಲಿ ಜಾಗ ಇದೆ ಕಟ್ಟಲಿಕ್ಕೆ. ಕೆಂಪು ದಾರದಲ್ಲಿ ಈ ಯಂತ್ರವನ್ನು ಕಟ್ಕೊಂಡು ನಿಮ್ಮ ಸೊಂಟದಲ್ಲಿ ಕಟ್ಕೋಬೇಕು ಸ್ನೇಹಿತರೆ. ಈ ರೀತಿಯಾಗಿ ಈ ಯಂತ್ರವನ್ನು ನಿಮ್ಮ ಸೊಂಟದಲ್ಲಿ ಕಟ್ಕೊಂಡು ನೀವು ಯಾವ ವ್ಯಕ್ತಿಯ ಮುಂದೆ ನೀವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀರೋ, ಯಾವ ವ್ಯಕ್ತಿಯ ಜೊತೆ ನೀವು ಕೆಲಸ ಕಾರ್ಯಗಳು ಇದೆಯೋ, ಯಾವ ವ್ಯಕ್ತಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾನೋ ಅವನ ಹತ್ರ ಹೋಗಿ ನೀವು ಯಂತ್ರವನ್ನು ಕಟ್ಕೊಂಡು ನಂತರ ಅವನ ಹತ್ರ ಮಾತಾಡ್ಲಿಕ್ಕೆ ಹೋದರೆ ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ವಶ ಆಗ್ತಾನೆ. ಕಂಪ್ಲೀಟಾಗಿ ನೀವು ಹೇಳಿದಾಗೆ ಕೇಳ್ತಾನೆ. ನಿಮ್ಮನ್ನು ಬಿಟ್ಟು ಒಂದು ರೀತಿಯಲ್ಲಿ ಯಾವ ನಿರ್ಧಾರ ಕೂಡ ಅವನು ತಗೊಳ್ಳೋಕೆ ಹೋಗೋದಿಲ್ಲ. ನಿಮ್ಮದೇ ಆದಂಥ ಸ್ವಂತ ಕ್ಷೇತ್ರದಲ್ಲಿ ನೀವು ಮುಂದುವರಿತೀರಿ ವೀಕ್ಷಕರೇ.